ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವ್ಲಾಗ್ ಬಂದು ಭಾನುವಾರ ಮಧ್ಯಾಹ್ನದಾಗಿರುತ್ತೆ. ತುಂಬಾ ಚೆನ್ನಾಗಿದೆ. ವಿಡಿಯೋ ಎಂಡ್ವರೆಗೂ ನೋಡಿ, ದಯವಿಟ್ಟು ಪ್ರೋತ್ಸಾಹ ನೀಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ.
ಸೊ ಕಾಲೆಲ್ಲ ತೊಳ್ಕೊಂಡು ಮಕ್ಕಳು, ನಾವು, ನಮ್ಮ ಮನೆಯವರು ಮೂರು ಜನ ಬಂದ್ಬಿಟ್ವಿ. ನಮ್ಮತ್ತೆ ಕಾಲು ನೋವು ಅಂತ ಬರಲಿಲ್ಲ, ಮನೆಯಲ್ಲೇ ಇದ್ದರು. ಸೊ ದೇವ್ರ ಸನ್ನಿಧಾನ ಅಲ್ವಾ, ಪೂಜೆಗೆ ಅಯ್ಯಪ್ಪ ಸ್ವಾಮಿಂದು, ಹಾಗಾಗಿ ಕೈ ಮುಕ್ಕೊಂಡು ದರ್ಶನ ತೊಗೊಂಡು ಬರೋಣ ಅಂತ ಬಂದಿದ್ವಿ. ಸೊ ಹೋಮ ಕುಂಡ ಎಲ್ಲ ಪೂಜೆ ಹವನಗಳೆಲ್ಲ ಮುಗ್ದಿತ್ತು ನಾವು ಹೋಗೋದ್ರೊಳಗೆ. ಸೊ ಮನೆ ಕೆಲಸ ಎಲ್ಲ ಮಾಡಿ ಹೋಗೋದ್ರಿಂದ ಲೇಟ್ ಆಗಿಬಿಟ್ಟಿತ್ತು. 12:30 ಆದ ನಂತರ ಬಂದಿದ್ವಿ. ಸೊ ತುಂಬ ಜನ ಬಂದಿದ್ದರು, ತುಂಬಾ ಚೆನ್ನಾಗಿ ಮಾಡಿದರು ಪೂಜೆಗಳನ್ನೆಲ್ಲ. ಸೊ ಇಲ್ಲಿ ನಾಗಪ್ಪಂಗೆ ಕೈ ಮುಗಿದು ಕುಂಕುಮ ಎಲ್ಲ ಹಚ್ಕೊಂಡ್ವಿ ಮಕ್ಕಳು ನಾನು ಎಲ್ಲ. ಸೊ ನಮ್ಮ ಮನೆಯವ್ರು ಬಿಟ್ಟು ಅಂಗಡಿಗೆ ಹೋದರು, ಲೇಟಾಗತ್ತೆ ಹೇಳಿ. ಸೊ ನಾವೆಲ್ಲ ದರ್ಶನ ತಗೊಂಡು ಕೂತ್ಕೊಳ್ಳೋಣ ಮಕ್ಕಳೆಲ್ಲ ಹೇಳ್ಕೊಂಡು, ಮಕ್ಕಳು ಕರ್ಕೊಂಡು ಈಗ ಈ ದೇವ್ರ ಹತ್ರ ಬಂದಿದ್ದೆ ಕೈ ಮುಗಿಯೋಣ ಅಂತ. ಅಲ್ಲಿ ತೀರ್ಥ ಎಲ್ಲ ಕೊಡ್ತಾಯಿದ್ರು. ಸೊ ತೀರ್ಥ ಎಲ್ಲ ತೊಗೊಂಡು ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡ್ವಿ, ಮಕ್ಕಳಿಗೆಲ್ಲ ಹಚ್ಚಿದೆ. ಸೊ ಮಕ್ಕಳಿಗೂ ತೀರ್ಥ ಎಲ್ಲ ಕುಡಿಸ್ದೆ. ತುಂಬಾ ರಶ್ ಇತ್ತು. ನನ್ನ ಮಗ ಕೂಡ ತೀರ್ಥ ತಗೊತಿದ್ದಾನೆ. ಸೊ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಸೊ ಮಗ ಕೂಡ ತೀರ್ಥನ ತಗೊಂಡ. ಸೊ ಇಲ್ಲಿ ಹೋಮ ಹಾಕಿದ್ರಲ್ವ, ಅಲ್ಲಿ ಎಷ್ಟು ಚಂದ ಮಾಡಿ ನಾಗಪ್ಪಂದು ರಂಗೋಲಿ ಹಾಕಿದ್ರು ನೋಡಿ. ಸೊ ಹೋಮ ಕುಂಡಕ್ಕೆ ಪ್ರದಕ್ಷಿಣೆ ಹಾಕಿದ್ವಿ. ಒಂದು ರೌಂಡ್ ಪ್ರದಕ್ಷಿಣೆ ಹಾಕಿ ಅಯ್ಯಪ್ಪ ಸನ್ನಿಧಾನದ ಪೂಜೆ ನಡೀತಾ ಇತ್ತಲ್ವ, ಅಲ್ಲಿ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಆ ದೇವಸ್ಥಾನಕ್ಕೆ ಇನ್ನೂ ಹೊರಟಿಲ್ಲ, ಹಾಗಾಗಿ ಅಲ್ಲೇ ಪಕ್ಕದಲ್ಲೇ ಈ ಹೋಮಕುಂಡನ ಹಾಕಿದ್ರು. ಸೊ ತುಂಬಾ ಚೆನ್ನಾಗಿ ಮಾಡಿದರು ದೇವಸ್ಥಾನ ಮೇಂಟೆನೆನ್ಸು. ಮತ್ತು ಅಲ್ಲಿ ನೋಡಿ ಶಾಮಿಯಾನ ಎಲ್ಲ ಹಾಕಿದ್ದಾರೆ, ಬಿಸಿಲಿದೆ ಅಂತ. ತುಂಬಾ ಕ್ಲೀನಾಗಿ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ತುಂಬ ಜನ ಬಂದಿದ್ದರು, ಇನ್ನೂ ಬರ್ತಾಯಿದ್ರು. ಸೊ ಸ್ವಾಮಿಗಳೆಲ್ಲ ಊಟದ ತಯಾರಿ ಮಾಡ್ಕೊತಾ ಇದ್ದಾರೆ. ಊಟ ಬಡಿಸ್ಲಿಕ್ಕೆ ಎಲ್ಲರೂ ಕ್ಯೂ ಅಲ್ಲಿ ನಿಂತ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ತುಂಬಾ ಜನ ಇದ್ದರು ಫ್ರೆಂಡ್ಸ್. ಸೊ ನೋಡ್ತಾ ಇರ್ಬೋದು ನೀವು. ಸೊ ನಾನು ಕೂಡ ಮಕ್ಕಳು ಕರ್ಕೊಂಡು ಅಯ್ಯಪ್ಪ ಸನ್ನಿಧಾನಕ್ಕೆ ಬಂದೆ. ಸೊ ನೋಡಿ ಪೂಜೆಗಳೆಲ್ಲ ನಡೆದಿತ್ತಲ್ವ, ಇಲ್ಲೇ ಇಟ್ಟಿದ್ದಾರೆ.
ಸೊ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಸೊ ಅಯ್ಯಪ್ಪ ಸ್ವಾಮಿ ಅಂತೂ ಮುದ್ದು ಮುದ್ದಾಗಿ ಚೆನ್ನಾಗಿ ಡೆಕೋರೇಟ್ ಆಗಿದೆ, ಚೆಂದ ಒಳ್ಳೆ ಚಿಕ್ಕ ಮಗು ಥರ ಕಾಣ್ತಾಯಿದ್ರು ನನ್ನ ಕಣ್ಣಿಗೆ. ಸೊ ಎಲ್ಲ ತುಪ್ಪದ ಆರತಿಯ ಒಂದು ಚೀಟಿ ಮಾಡಿ ಎಲ್ಲರೂ ತುಪ್ಪದ ಆರತಿ ಮಾಡ್ತಾಯಿದ್ರು. ಸೊ ಹಳೆಯ ಸಾಗರದ ಶ್ರೀ ಗುರುಸ್ವಾಮಿಗಳು ಕೂಡ ಡೆತ್ ಆಗಿದ್ರು, ಅವ್ರ ಫೋಟೋ ಕೂಡ ಅಲ್ಲಿ ಹಾಕಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಝೂಮ್ ಹಾಕಿದ್ದೀನಿ ನೋಡಿ, ಅವರು ಸಾಗರದವರು ಅನಿಸುತ್ತೆ, ಸಾಗರದವರು ಅಂತ ಹಾಕಿದ್ದಾರೆ. 2017ರಲ್ಲಿ ಅವ್ರು ಡೆತ್ ಆಗಿದ್ದಾರಂತೆ, ಹಾಗಾಗಿ ಅವ್ರ ಫೋಟೋ ಕೂಡ ಎಲ್ಲ ಇಟ್ಟಿದ್ರು. ಸೊ ನಾನು ನನ್ನ ಮಕ್ಕಳೆಲ್ಲ ವಿಭೂತಿ ಹಚ್ಕೊಂಡು ದೇವ್ರಿಗೆ ಕೈ ಮುಗಿಯೋಣ ಅಂತ ಹೊರಟ್ವಿ. ತುಂಬ ರಶ್ ಇತ್ತು, ಹಾಗಾಗಿ ಹೊರಗಡೆನೇ ನಿಂತ್ಕೊಂಡಿದ್ದೀವಿ. ನೋಡಿ ತನ್ವಿತ ನೋಡಿ ನೋಡ್ತಾ ಇದ್ದಾನೆ. ಸೊ ನೋಡಿ ಈ ಥರ ಡೆಕೋರೇಟ್ ಆಗಿತ್ತು ನಮ್ಮೂರಲ್ಲಿ. ತುಂಬಾ ಜನ ಇದ್ದರು ನೋಡಿ, ತುಂಬಾ ಚೆನ್ನಾಗಿ ಮಾಡಿದರು. ಲೈಟಿಂಗ್ಸು, ಹೂವಿಂದು, ಆ 18 ಮೆಟ್ಟಿಲುಗಳಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಫ್ರೆಂಡ್ಸ್. ಒಂದು ದೀಪ ಕೂಡ ಆರಿರಲಿಲ್ಲ, ಅಷ್ಟು ಗಾಳಿ ಇದ್ದರೂ ಕೂಡ ತುಂಬಾ ಚೆನ್ನಾಗಿ ಕಂಗೊಳಿಸ್ತಾ ಇತ್ತು. ಎರಡು ಕಣ್ಣು ಕೂಡ ಸಾಕಾಗಲಿಲ್ಲ ನೋಡಲಿಕ್ಕೆ. ತುಂಬಾ ಭಕ್ತಿಯಿಂದ ಕೈ ಮುಗಿದು ದೇವರೆಲ್ಲರಿಗೂ ಆಶೀರ್ವಾದ ಮಾಡಲಿ, ಚೆನ್ನಾಗಿರಲಿ, ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಮುಂದೆ ಬರೋ 2025 ಎಲ್ರಿಗೂ ಒಳ್ಳೆಯದಾಗಲಿ, ಅವ್ರು ಬಯಸಿದ್ದೆಲ್ಲ ಸಿಗುವಂತಾಗಲಿ ಅಂತ ಕೇಳ್ಕೊತೀನಿ. ಸೊ ನನ್ನ ಮಕ್ಕಳಿಗೆ ವಿದ್ಯೆ, ಬುದ್ಧಿ, ಆಯುಷ್ಯ, ಆರೋಗ್ಯ ಎಲ್ಲ ಕೊಡಲಿ, ಹಾಗೆ ನಮ್ಮ ಅಂಗಡಿಯಲ್ಲಿ ವ್ಯಾಪಾರ ಕೂಡ ಚೆನ್ನಾಗಲಿ ಅಂತೆಲ್ಲ ಬೇಡ್ಕೊಂಡು ಬಂದೆ. ಸೊ ನೋಡಿ ಸ್ವಾಮಿಗಳೆಲ್ಲ ಪೂಜೆ ತಯಾರಿಗಳನ್ನೆಲ್ಲ ಮಾಡಿಕೊಂಡು ಸಂಜೆಗೆ ಕೆಂಡ ಹಾಯೋದು, ಹಾಗೆ ಬೋಂಡ ತೆಗೆಯೋದು ಎಣ್ಣೆಯಲ್ಲಿ, ಅದ್ರ ಬಗ್ಗೆ ಅನೌನ್ಸ್ ಮಾಡ್ತಾಯಿದ್ರು. ಸೊ ಇವರೆಲ್ಲ ಕೈ ಮುಗ್ಕೊಂಡು ಹೇಗೆ ನಿಂತ್ಕೊಂಡು ಆಟ ಆಡ್ತಾ ಇದ್ದಾರೆ ನೋಡಿ ಮಕ್ಕಳೆಲ್ಲ. ಸೊ ನಾನು ಕೂಡ ಇನ್ನು ಕೈ ಮುಗಿಬೇಕು. ಸೊ ಇವನು ಕೂಡ ತುಂಬಾ ತೀಡ್ತಾ ಇದ್ದ, ನಿಂತ್ಕೊಂಡಲ್ಲಿ ನಿಂತ್ಕೊತಿರ್ಲಿಲ್ಲ. ಸೊ ನಾನು ಕೂಡ ಪ್ರದಕ್ಷಿಣೆ ಹಾಕಿ ನಿಂತ್ಕೊಂಡಲ್ಲಿ ಬೇಡ್ಕೊಳ್ತಾ ಇದ್ದೆ. ಸೊ ತನ್ವಿ ತುಂಬಾ ತೀಡ್ತಾ ಇದ್ದ, ಪಕ್ಕದವರೆಲ್ಲ ಮಾತಾಡಿಸ್ತಾ ಇದ್ದರೂ ಕೂಡ ಏನೂ ರಿಯಾಕ್ಷನೇ ಮಾಡ್ತಾ ಇರಲಿಲ್ಲ, ತುಂಬ ತೀಡ್ತಾ ಇದ್ದ. ನಾನು ಎತ್ಕೊಂಡಿದ್ದಾನೆ ನೋಡಿ. ಸೊ ಅವ್ನು ಹಿಡ್ಕೊಳ್ತಾನೆ ಪ್ರದಕ್ಷಿಣೆ ಹಾಕ್ಕೊಂಡೆ. ಸೊ ಪ್ರದಕ್ಷಿಣೆ ಹಾಕಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೆ, ಎಲ್ರಿಗೂ ಒಳ್ಳೇದಾಗಲಿ ಹೇಳಿ.
ಸೊ ದೇವ್ರಿಗೆ ಕೈಯೆಲ್ಲ ಮುಗಿದು ಬರ್ತಾಯಿದ್ದೀವಿ. ಸೊ ಅಲ್ಲಿ ಡೆಕೋರೇಟ್ ಮಾಡಿದ್ರಲ್ವ, ಈ ಥರ ಡೆಕೋರೇಷನ್ ಛತ್ರಿ ಇತ್ತು, ಆಚೆ ಕಡೆ ಈಚೆ ಕಡೆ ಇಟ್ಟಿದ್ರು. ಸೊ ನಾನಿಬ್ಬರು, ನಮ್ಮ ಅತ್ತಿಗೆ ಮಗ ಹಾಗೂ ನನ್ನ ಮಗ, ನನಗೊಂದು ಬೇಕು ನಿನಗೊಂದು ಬೇಕು ಅಂತ ಅಲ್ಲಿ ಒಂದು ಇಲ್ಲೊಂದು ಇಟ್ಕೊಂಡು ನಿಂತಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಅದು. ಮೊದಲು ಬಾಡಿಗೆರಂತ ಅಂಟಿದಿರು ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ನನ್ನ ಫ್ರೆಂಡ್ ಕೂಡ ಬಂದಿದ್ರು, ಅವರಿಗೆಲ್ಲ ಮಾತಾಡ್ಸಿ ತುಂಬಾ ಖುಷಿ ಆಯಿತು. ಎಲ್ಲರಿಗೂ ಚೇರಿನ ವ್ಯವಸ್ಥೆ ಕೂಡ ಇತ್ತು, ಬಿಸಿಲು ತಾಕಬಾರ್ದಂತ ಶಾಮಿಯಾನ ಕೂಡ ಹಾಕಿದ್ರು. ಸೊ ಎಷ್ಟು ದೊಡ್ಡ ದೊಡ್ಡದಾಗಿ ಬ್ಯಾನರ್ಗಳನ್ನೆಲ್ಲ ಹಾಕಿದ್ದಾರೆ ನೋಡಿ. ಸೊ ತುಂಬ.